ಹೊರಗಡೆ ಹೊರಟಿದ್ದೀವಿ. ಸೊ ಹಾಗೆ
ಅಷ್ಟಕ್ಕೆ ಇಲ್ಲೇ ಹೊರಗಡೆನೇ ಬರ್ತೀವಿ ಬೆಳಿಗ್ಗೆ. ಅವತ್ತು
ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಈಗ ಸ್ವಲ್ಪ ಹೇಳಿದೆ ನಿಮ್ಮ ಜೊತೆ ನಾನು ಅವರಿಗೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿದ ಮೇಲೆ ನಾನು. ಹೌದಾ? Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ಯಾಟರ್ಡೆ, ಮಕ್ಕಳಿಗೆ ರಜೆ ಇರೋದ್ರಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ನಾನು, ಅಮ್ಮು, ಯಜಮಾನ್ರು, ಆಮೇಲೆ ಅಪ್ಪು. ಸೊ ಎಷ್ಟು ಜನ ಹೊರಗಡೆ ಹೋಗಿ ಸ್ವಲ್ಪ ತಿಂಡಿ ತಿನ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೊರಟಿದ್ದೀವಿ. ಸೊ ಹಾಗೆ ಇವತ್ತು ಸ್ವಲ್ಪ ಸ್ವಲ್ಪ ಲೈಟಾಗಿ ಶಾಪಿಂಗ್ ಇದೆ. ಹಾಗಾಗಿ ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ಈ ಬ್ಲಾಗನ್ನು ಮನೆಗೆ ಬಂದಮೇಲೆ ಕಂಟಿನ್ಯೂ ಮಾಡ್ತೀವಿ. ಸೊ ಹೋಗಮ್ಮ. ಏ, ನೀವು ಹೋಗಿ ತಲೆ ಅಷ್ಟೇ ಬರಲ್ಲಕ್ಕ, ಮ್ಯಾಗ ತಲಿಕೊಂಡು ಬಾ ಅಷ್ಟೇ.
ಫ್ರೆಂಡ್ಸ್, ಇನ್ನು ಹೊರಗಡೆ ಹೋದಾಗ ನಮ್ಮ ಫೇವ್ರೇಟ್ ಆದಂಥ ಸೋಮೇಶ್ವರ ಕೆಫೆ, ನಾವು ಇಲ್ಲೇ ಸಂಡೇ ಸಂಡೇ ನಾಷ್ಟಕ್ಕೆ ಇಲ್ಲೇ ಹೊರಗಡೆನೇ ಬರ್ತೀವಿ ಬೆಳಿಗ್ಗೆ. ಆವತ್ತಿನ ಡೇ ಫುಲ್ ಹೊರಗಡೆನೇ ಊಟ ಆಗಿರುತ್ತೆ. ಸಂಡೇ ಒಂದು ದಿನ, ಉಳ್ಕೆ ಟೈಮೆಲ್ಲ ಮನೆಯಲ್ಲೇ ಮಾಡ್ಕೊಂಬಿಟ್ಟಿರ್ತೀನಿ. ಸೊ ನಮ್ಮ ಫೇವ್ರೇಟ್ ಆದಂಥ ಪ್ಲೇಸ್ ಇದು. ಯಾಕಂದರೆ ಈಗ ಆಲ್ರೆಡಿ ನಾವು ಒಂಥರ ಅದು ಬುಕ್ಕಿಂಗೇ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿ ಸಂಡೇ ಬಂದರೆ ನಾವು ಇಲ್ಲೇ ಕೂತ್ಕೊಳ್ಳೋದು, ಅದೊಂಥರ ಚೇರ್ ಕೂಡ ನಮಗೆ ಇಷ್ಟ. ಸೊ ಹಾಗಾಗಿ ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ, ಆರ್ಡರ್ ಕೂಡ ಮಾಡಿದ್ದೀವಿ. ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಅಪ್ಪುನ ಮಾತಾಡ್ಸ್ಕೊಂಡು ಕೂತ್ಕೊಂಡಿದ್ದೆ. ಹಾಗೆ ಆರ್ಡರ್ ಮಾಡಿದ್ದು ದೋಸೆ ಮಾಡಿದ್ವಿ, ದೋಸೆ ಕೂಡ ಬಂತು. ಸೊ ಅಮ್ಮಂದು ಫಸ್ಟ್ ಬಂತು, ಅಪ್ಪಂದೇನೋ ಬರಲಿಲ್ಲ. ಅವನು ನಂದು ಯಾಕೆ ಬರಲಿಲ್ಲ ಅಂತ ಕೇಳ್ತಾ ಇದ್ದ. ಬಟ್ ಅದು ಪೇಪರ್ ದೋಸೆ ಹೇಳಿದ್ವಿ ಅಲ್ಲ, ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೇಳಿದ್ವಿ. ಅಷ್ಟೊತ್ತಿಗೆ ಬಂತು. ಅಪ್ಪು ಅದನ್ನು ನೋಡಿ ಶಾಕ್ ಆಗಿಬಿಟ್ಟ. ಇದು ಇಷ್ಟು ನನ್ನ ಕೈಯಿಂದ ತಿನ್ನೋಕ್ಕಾಗಲ್ಲ ಮಮ್ಮಿ ಅಂತ ಹೇಳ್ದ. ಸೊ ಹಾಗಾಗಿ ನಾನು ಅವನ ಜೊತೆ ಜಾಯ್ನ್ ಆಗ್ತಾಯಿದ್ದೀನಿ. ಸೊ ಊಟ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಹೊರಗಡೆ ಹೋಗಿ ಟಿಫಿನ್ ಮಾಡಿಕೊಂಡು ಮನೆಗೆ ಬಂದ್ವಿ. ಬಂದಮೇಲೆ ಒಂದಿಷ್ಟು ಬಟ್ಟೆಗಳಿತ್ತು, ಮಕ್ಕಳದ್ದು ಸಾಕ್ಸು, ಆಮೇಲೆ ಶೂಸು, ಆಮೇಲೆ ಅವ್ರದ್ದು ಬ್ಯಾಗ್ಸು, ಲಂಚ್ ಬಾಕ್ಸು, ಸೊ ಎಲ್ಲ ಕಂಪ್ಲೀಟ್ ಇತ್ತು. ಬಂದಮೇಲೆ ಒಂದು 2 ಬಕೆಟ್ ಬಟ್ಟೆನ ವಾಶ್ ಮಾಡಾಕಿದ್ದೀನಿ. ಸೊ ಹಾಗಾಗಿ ಇವಾಗ ಮಧ್ಯಾಹ್ನ ಆಗ್ತಾಯಿದೆ, ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ಹಸಿವು ಆಗ್ತಾಯಿದೆ, ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಟಿಫಿನ್ ಮುಗಿಸ್ಕೊಂಡಿದ್ವಿ. ಬಟ್ ಏನು ನಾನು ಲಂಚಿಗೆ ಏನೂ ರೆಡಿ ಮಾಡಿರಲಿಲ್ಲ, ಆಮೇಲೆ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ. ಸೊ ಅಪ್ಪು ಅಮ್ಮ ಕೂಡ ಈಗ ಮಲ್ಕೊಂಡಿದ್ದಾರೆ. ಇನ್ನು ಅವ್ರು ಹೇಳೋಷ್ಟೊತ್ತಿಗೆ ನಾನು ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಥರ ಮಾಡ್ಕೊಂಡಂತಂದರೆ ತಿಂದು ಅದಾದಮೇಲೆ ಸೊ ಅಲ್ಲಿ ಫಂಕ್ಷನ್ಗೆ ಹೋಗೋದಿರುತ್ತೆ. ಹಾಗಾಗಿ ಸೊ ಇವಾಗ ನನಗೆ ಸಾಬುದಾನಿದು ಉಪ್ಪಿಟ್ಟು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಸೊ ಕ್ವಿಕ್ಕಾಗಿ ಅದನ್ನು ಮಾಡ್ಕೊಂಬಿಡೋಣ.
ಆಮೇಲೆ ಇಷ್ಟೊತ್ತನ ಅವ್ರಿಗೂ ಕೂಡ ಹೋಮ್ವರ್ಕ್ ಮಾಡಿಸ್ದೆ. ಇಬ್ಬರಿಗೂ ಹೋಮ್ವರ್ಕ್ ಮಾಡಿಸಿ ಸ್ವಲ್ಪ ಹೊತ್ತು ಅವ್ರ ಜೊತೆ ಓದಿಸಿ ಆಮೇಲೆ ಈಗ ರೆಸ್ಟ್ ಮಾಡ್ತಾಯಿದ್ದಾರೆ. ಸೊ ಅವ್ರು ಹೇಳೋಷ್ಟೊತ್ತಿಗೆ ನಾನು ಸ್ವಲ್ಪ ಲಂಚ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಸಾಬುದಾನಿ ಉಪ್ಪಿಟ್ಟು ಅಂದರೆ ಎಲ್ಲರೂ ಮಾಡೋರ ಥರ ನಾನು ಮಾಡಲ್ಲ. ಸೊ ಸ್ವಲ್ಪ ನನಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋತೀನಿ. ಸೊ ಇಲ್ಲಿ ಅವರು ಮಲ್ಕೊಂಡಿದ್ದಾರೆ. ನಾನು ಮಧ್ಯಾಹ್ನ ಟೈಮ್ನಲ್ಲಿ ಮಲ್ಕೊಂಡ್ರಂದರೆ ಕಂಪ್ಲೀಟಾಗಿ ಎಲ್ಲ ಕಡೆ ಲಾಕ್ ಮಾಡ್ತೀನಿ, ಆಮೇಲೆ ಕತ್ತಲು ಮಾಡ್ತೀನಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ಡಿಸ್ಟರ್ಬೆನ್ಸ್ ಆಗಲ್ಲ, ಆಮೇಲೆ ಕಂಪ್ಲೀಟಾಗಿ ನಿದ್ದೆ ಆಗುತ್ತೆ. ಇಲ್ಲದೆ ಹೋದರೆ ಏನಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು ಅಂದರೆ ಅವ್ರು ಎದ್ದು ಬಿಡ್ತಾರೆ. ಸೊ ಹಾಗಾಗಿ ಮನೆ ಫುಲ್ ಕತ್ತಲು, ನಮ್ಮದು ಅವರು ಮನೆಯೇ ಹಾಗೆ ಇದೆ. ಎಲ್ಲ ವಿಂಡೋ ಡೋರ್ ಎಲ್ಲ ಓಪನ್ ಮಾಡಿಕೊಂಡ್ರೆ ಬೆಳಕಾಗುತ್ತೆ, ಇಲ್ಲದೆ ಹೋದರೆ ಸೊ ಕಂಪ್ಲೀಟಾಗಿ ನೈಟ್ ಥರನೇ ಫೀಲ್ ಬರುತ್ತೆ ಅವರಿಗೆ. ಏನಿಲ್ಲ ಅಂತಂದರೂ ಒಂದು 2 ಅವರ್ಸ್ 3 ಅವರ್ಸ್ ತನಕ ಮಲ್ಕೊಂಡ್ಬಿಡ್ತಾರೆ. ಇನ್ನು ಅವ್ರು ಇರೋಷ್ಟೊತ್ತಿಗೆ ನಾನು ಇವಾಗ ಸಾಬುದಾನಿದು ಉಪ್ಪಿಟ್ಟು ಮಾಡ್ಕೊಂಡ್ಬಿಡ್ತೀನಿ. ಸೊ ಕೆಲವೊಬ್ಬರಿಗೆ ಕೆಲವೊಂದು ರೀತಿಯಾಗಿ ಸಾಬುದಾನಿದು ಉಪ್ಪಿಟ್ಟು ಮಾಡ್ಕೊಳ್ತಾರೆ, ತುಂಬ ತರಕಾರಿ ಹಾಕಿ ಮಾಡ್ಕೋತಾರೆ, ಕೆಲವೊಬ್ಬರು ಕಡಿಮೆ ತರಕಾರಿಯನ್ನು ಹಾಕಿ ಮಾಡ್ಕೋತಾರೆ, ಇನ್ನೂ ಕೆಲವೊಬ್ಬರು ತರಕಾರಿನೂ ಹಾಕೋದಿಲ್ಲ, ಆಮೇಲೆ ಯಾವುದೇ ರೀತಿಯಾದಂಥ ಕಾಯಿಪಲ್ಯ ಕೂಡ ಹಾಕೋದಿಲ್ಲ, ಜಸ್ಟ್ ಖಾರ ಉಪ್ಪು ಈ ಥರ ಮಾಡ್ಕೊಂಡ್ಬಿಡ್ತಾರೆ ಪ್ಲೇನಾಗಿ. ಸೊ ಅವರಿಗೆ ಯಾವ ರೀತಿ ಇಷ್ಟ ಇದೆಯೋ ಆ ರೀತಿಯಾಗಿ ಇಷ್ಟಪಟ್ಟು ಮಾಡ್ಕೋತಾರೆ. ಸೊ ನಾನಿವಾಗ ಟೊಮೊಟೊ ಯಾವುದೇ ರೀತಿಯಾದ ತರಕಾರಿಯನ್ನು ಬಳಸದೆ ಜಸ್ಟ್ ಒಂದು ಆನಿಯನ್ ಆ್ಯಂಡ್ ಹಸಿಮೆಣಸಿನ್ಕಾಯಿನ ಯೂಸ್ ಮಾಡಿಕೊಂಡು ಸಾಬುದಾನಿ ಉಪ್ಪಿಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. Because ಯಾಕಂತಂದರೆ ಡೈಲಿ ಟೊಮೊಟೊ ಆಮೇಲೆ ತರಕಾರಿ ತಿಂದು ತಿಂದು ನಮಗಂತೂ ತುಂಬಾ ಬೇಜಾರಾಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಇನ್ನೂ ನಮಗೆ ಹಾಗೆ ಇಷ್ಟ, ಹಾಗಾಗಿ ಮಕ್ಕಳಿಗೂ ಕೂಡ ಹಾಗೆ ಇಷ್ಟ. ಇಲ್ಲದೆ ಹೋದರೆ ಅವರಿಗೆ ಡೈಲಿ ಪೇಸ್ಟ್ ಮಾಡಿ ಹಾಕ್ತೀನಿ, ಇಲ್ಲದೆ ಹೋದರೆ ತರಕಾರಿ ಎಲ್ಲ ಈ ಥರ ಸಪ್ರೇಟ್ ಸಪ್ರೇಟ್ ಹಾಕಿದ್ರೆ ಎಲ್ಲ ತೆಗೆದು ಬಿಡ್ತಾರೆ. ಸೊ ಇದರಿಂದ ಅವರಿಗೆ ವಿಟಮಿನ್ಸ್ ಏನೂ ಸಿಗೋದಿಲ್ಲ. ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ತಿಂತಾರಲ್ವ, ಸೊ ಅವಾಗವಾಗ ಇವಾಗ ಈ ಥರ ಒಂಥರ ಪ್ಲೇನಾಗಿ ಮಾಡಿಕೊಂಡ್ರೆ ಅವ್ರಿಗೂ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಏನೂ ಆರಿಸೋದಿರಲ್ಲ, ಕಂಪ್ಲೀಟಾಗಿ ಆರಾಮ್ಸೆಯಾಗಿ ತಿಂತಾರೆ. ಸೊ ಅವಾಗ ಹಾಗಾಗಿ ಸೊ ನಾನೀಗ ಇಲ್ಲಿ ಸಾಬುದಾನಿನ ನೆನೆ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಪಾಣೆ ಹೊಡ್ಕೊಂಡಂದರೆ ಸೊ ಇದು ಉಪ್ಪಿಟ್ಟು ಆಗಿಬಿಡುತ್ತೆ. ಬನ್ನಿ ಬೇಗ ಬೇಗ ಮಾಡಿಕೊಂಡು, ನನಗೂ ತುಂಬ ಹಸಿವು ಆಗ್ತಾಯಿದೆ. ಎರಡು ಕಾಲು ಬಕೆಟ್ ಬಟ್ಟೆ ಇತ್ತು, ಅದಿಷ್ಟು ವಾಶ್ ಮಾಡಿದ್ದೀನಿ, ಹೊರ್ಗಡೆ ಹಾಕಿದ್ದೀನಿ. ಸೊ ಹಾಗಾಗಿ ತುಂಬ ಹಸಿವಾಗ್ತಾಯಿದೆ. ಇದಿಷ್ಟು ಮಾಡಿಕೊಂಡು ತಿಂದು ಸೊ ಅದಾದಮೇಲೆ ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ನಾನು ಆನಿಯನ್ ಆ್ಯಂಡ್ ಹಸಿಮೆಣಸಿನ್ಕಾಯನ್ನು ಯೂಸ್ ಮಾಡಿಬಿಟ್ಟು ಇಲ್ಲಿ ಸಾಬುದಾನಿ ಇಟ್ಕೊಂಡಿದ್ದೀನಿ. ಸಾಬುದಾನಿ ಉಪ್ಪಿಟ್ಟನ್ನು ಮಾಡ್ತೀನಿ.
ಫ್ರೆಂಡ್ಸ್, ಇವತ್ತು ಹೊರಗಡೆ ಹೋಗಿ ಶಾಪಿಂಗ್ ಮಾಡ್ಕೊಂಬರ್ಬೇಕನ್ನೋದು ಪ್ಲ್ಯಾನ್ ಇತ್ತು. ಬಟ್ ನಾವು ಪ್ಲ್ಯಾನ್ ಹಾಕ್ಕೊಂಡ ತಕ್ಷಣ ಅದು ನಮ್ಮದಾದರೆ ಓಕೆ, ಏನೋ ಒಂದು ಕೆಲಸ ಬಂತು ಅಂದರೆ ನಮ್ಮದು ಏನೇನು ಪ್ಲ್ಯಾನ್ ಇರುತ್ತೆ ಎಲ್ಲ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ. Because ಅವ್ರ ಫ್ರೆಂಡ್ಸ್ ಸಿಕ್ಕಿದ್ರು, ಬಹಳ ದಿನದಿಂದ ಸಿಗದೇ ಇರೋರು ಸಿಕ್ಕಿದ್ರು. ಹಾಗಾಗಿ ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿದ್ರು. ಇನ್ನು ನಾವು ತಿಂಡಿ ತಿಂದು ನಾವು ಮಕ್ಕಳು ಮೂರು ಜನ ಮನೆಗೆ ಬಂದ್ವಿ. ಅವರನ್ನು ಅಲ್ಲೇ ಬಿಟ್ಟು ಬಂದ್ವಿ. ಬಟ್ ಅಲ್ಲೇ ಕಾಫಿ ಕುಡಿತಾ ಅವ್ರ ಜೊತೆ ಮಾತಾಡಿಕೊಂಡು ಕೂತ್ಕೊಂಡಿದ್ರು. ಇನ್ನು ಅವರು ಜಲ್ದಿ ಹೋದರು ಅಂತಂದರೆ ಶಾಪಿಂಗ್ ಹೋಗೋಣ, ಇಲ್ಲದೆ ಹೋದರೆ ಬೇಡ, ಮತ್ತೆ ಮತ್ತೆ ನೆಕ್ಸ್ಟ್ ಸಂಡೇ ಹೋಗೋಣ ಅಂತ ಹೇಳಿ ಹೇಳಿದರು. ಓಕೆ, ನಾವು ಅವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳ್ತೀವಿ. ಸೊ ಅಷ್ಟೊಂದು ಏನು ಅರ್ಜೆಂಟ್ ಇಲ್ಲ ಅಲ್ವಾ, ನೆಕ್ಸ್ಟ್ ಸಂಡೇನೂ ಕೂಡ ನಾವು ಶಾಪಿಂಗ್ ಹೋಗ್ಬೋದು ಅಂತ ಹೇಳ್ಬಿಟ್ಟು ಬಿಟ್ಟು ಬಂದ್ವಿ ಮನೆಗೆ. ಈಗ ಬಂದ ಮೇಲೆ ಒಂದಿಷ್ಟು ಬಕೆಟ್ ಬಟ್ಟೆ ಇದ್ದು, ಒಂದೆರಡು ಬಕೆಟ್ ಬಟ್ಟೆ ಇದ್ದು, ಅದಿಷ್ಟು ವಾಶ್ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋತಾ ಇದ್ದೀನಿ. ಅಡುಗೆ ಅಂತಂದರೆ ಚಪಾತಿ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಚಪಾತಿ ಬೇಡ, ಸಾಬುದಾನಿ ನೆನೆ ಇಟ್ಕೊಂಡಿದ್ನಲ್ಲ ಅದನ್ನು ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಸಾಬುದಾನಿನ ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ಅವರಿಗೆ ಹೋಮ್ವರ್ಕ್ ಮಾಡಿಸೋದಕ್ಕೂ ಕೂಡ ಕೂರಿಸಿದ್ದೀನಿ. ಮಿಡಲಲ್ಲಿ ಬಂದು ಬಂದು ಡಿಸ್ಟರ್ಬ್ ಮಾಡ್ತಾಯಿದ್ರು. ಅಂದರೆ ಏನಾದರೂ ಗೊತ್ತಿಲ್ಲ ಅಂತಂದರೆ ಅದನ್ನು ಬಂದು ಕೇಳ್ತಾಯಿದ್ರು. ಅದನ್ನು ಹೇಳ್ತಾ ನಾನು ಅಡುಗೆನ ಮಾಡ್ಕೊಳ್ತಾ ಇದ್ದೆ.
ಸೊ ಆ್ಯಕ್ಚುಲಿ ಇದು ಸಾಬುದಾನಿ ಉಪ್ಪಿಟ್ಟು ಮಾಡಬೇಕು ಅಂದರೆ ತರಕಾರಿಗಳು ಜಾಸ್ತಿ ಹಾಕಿ ಮಾಡ್ತೀವಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಬಟ್ ನಾನು ಯಾಕೆ ಈ ಥರ ಮಾಡ್ತಾಯಿದ್ದೀನಿ ಅಂತಂದರೆ, ಸೊ ಮಕ್ಕಳಿಗೆ ಅದು ಇಷ್ಟ ಆಗಲ್ಲ. ಸೊ ಹಾಗಾಗಿ ಈ ಥರ ಮಾಡ್ತೀನಿ ಅವರಿಗೆ. ಬಟ್ ಆ ಥರ ಮಾಡಬೇಕು, ಎಲ್ಲ ಥರ ತರಕಾರಿನ ತಿನ್ನಿಸ್ಬೇಕು ಅಂತಂದರೆ ತುಂಬ ಸುಮಾರವಾದಂಥ ಐಟಮ್ಸ್ಗಳಿದೆ, ಅದರಲ್ಲಿ ನಾನು ಹಾಕಿಬಿಟ್ಟು ತಿನ್ನಿಸ್ತೀನಿ. ಬಟ್ ಇದು ಮಾತ್ರ ಹೀಗೆ ಮಾಡಿದ್ರೆ ತಿಂತಾರೆ. ಸೊ ಅದಕ್ಕೋಸ್ಕರ ಅವರಿಗೆ ಇದೇ ಥರನೇ ಮಾಡಿಕೊಡ್ತಾ ಇದ್ದೀನಿ. ಸೊ ನಿಮ್ಮ ಮಕ್ಕಳಿಗೂ ಕೂಡ ಬೇಕಾಯಿತು ಅಂದರೆ ಇದೇ ಥರನೂ ಮಾಡಿಕೊಡ್ಬೋದು. ಇಲ್ಲದೆ ಹೋದರೆ ಸೊ ತರಕಾರಿಗಳೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಸೊ ಆಲ್ಮೋಸ್ಟ್ ತುಂಬ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ನಾವು ಮನೆಗೆ ಅಡುಗೆಗೆ ಎಣ್ಣೆ ನಾವು ಪಾಕೆಟ್ ಎಣ್ಣೆಗಳನ್ನು ಯೂಸ್ ಮಾಡಲ್ಲ. ಇಲ್ಲಿ ಪ್ಯೂವರ್ ಆಗಿ ಗಾಣದ ಎಣ್ಣೆ, ಶೇಂಗಾ ಎಣ್ಣೆ, ಸುರ್ಪಾನ್ ಎಣ್ಣೆ ಮತ್ತು ಎಳ್ಳೆಣ್ಣೆ, ಎಷ್ಟು ವೆರೈಟಿ ಎಣ್ಣೆ ಇದೆಲ್ಲ ಎಲ್ಲ ಸಿಗುತ್ತೆ. ಹಾಗಾಗಿ ಆ ಥರನೇ ತೊಗೊಂಬಂದು ಅಡುಗೆನ ಮಾಡ್ಕೋತೀವಿ. ಈಗ ನೋಡಿದ್ರಲ್ವ, ಸೊ ಆ ಥರ ಕ್ಯಾನಲ್ಲಿ 5 kg ಎಣ್ಣೆನ ಕೊಡ್ತಾರೆ. ನಮಗೆ ರೇಟ್ ಎಷ್ಟಾಗುತ್ತೆ ಅಂದರೆ 2000 ಆಗುತ್ತೆ ಒಂದು 5 kg ಎಣ್ಣೆಗೆ. ಅದನ್ನು ತೊಗೊಂಬಂದು ಯೂಸ್ ಮಾಡ್ತೀವಿ.
ಫ್ರೆಂಡ್ಸ್, ಅಂತೂ ಅಡುಗೆ ಅಂತೂ ಆಯಿತು. ಅಡುಗೆ ಆದ ತಕ್ಷಣ ನಾನು ಡೈರೆಕ್ಟಾಗಿ ಹಾಗೆ ಪ್ಲೇಟಿಗೆ ಹಾಕ್ಕೊಂಡು ಊಟ ಮಾಡಲ್ಲ. ಒಂದು 10-15 ನಿಮಿಷ ಬಿಟ್ಟು ಅದಾದಮೇಲೆ ಊಟ ಮಾಡ್ತೀನಿ. ಸೊ ನನಗೆ ಅಡುಗೆ ಮಾಡಿದ ತಕ್ಷಣ ಹಾಗೆ ಬಿಸಿ ಬಿಸಿದು ಊಟ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಇವಾಗ ಅಡುಗೆ ಅಂತೂ ಆಗಿಬಿಟ್ಟಿದೆ.
ಸೊ ನಾನು ಮಕ್ಕಳ ಬಗ್ಗೆ ಯಾಕೆ ಜಾಸ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಸೊ ಅವರು ಇವತ್ತು ಮಲಗಿರೋದು ಬಂತು, ಸೊ ಅವರು ಆಟ ಆಡೋದು ಬಂತು, ಆಮೇಲೆ ಹೋಮ್ವರ್ಕ್ ಮಾಡೋದು ಬಂತು, ಈ ಥರ ಎಲ್ಲ ಯಾಕೆ ಮಾಡಿಸ್ತಾ ಇದ್ದೀನಿ ಅಂತಂದರೆ, ಸೊ ಮಾಡಿಸಿದ್ದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಎಷ್ಟೋ ಜನ ಕೇಳಿದ್ದಾರೆ, ಸೊ ವಿಡಿಯೋನ ಮಾಡ್ತಾ ಇರ್ತೀಯಾ ಅಥವಾ ಹೋಮ್ವರ್ಕ್ ಏನಾದರೂ ಮಾಡಿಸೋದು, ಮಕ್ಕಳಿಗೆ ಏನಾದರೂ ತಿಂಡಿನ ಮಾಡಿಕೊಡೋದು, ಈ ಥರ ಏನಾದರೂ ಮಾಡಿದೀಯಾ ಅಂತೇಳಿ ಕೇಳ್ತಾ ಇದ್ದರು. ಸೊ ಅದನ್ನು ಮಾಡ್ದೇ ಇದು ಹೇಗೆ ಮಾಡೋಕ್ಕಾಗುತ್ತೆ? ಫಸ್ಟು ಮಕ್ಕಳು, ಮನೆ, ಸಂಸಾರ, ಆಮೇಲೆ ಅದರ್ ಆ್ಯಕ್ಟಿವಿಟೀಸ್. ಸೊ ಹಾಗಾಗಿ ಅದನ್ನೆಲ್ಲ ನಾನು ಶೇರ್ ಮಾಡ್ಕೋತಾ ಇರಲಿಲ್ಲ, ಬಟ್ ಅವರು ಶೇರ್ ಮಾಡ್ಕೊಂಡಿದ್ದನ್ನು ನೋಡಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಸೊ ಅದನ್ನು ಹೇಳಿದೆ ನಿಮ್ಮ ಜೊತೆ ನಾನು. ಅವರಿಗೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿದ ಮೇಲೆ ನಾನು ಬ್ಲಾಗಿಗೆ ಟೈಮ್ ಇತ್ತು ಅಂದರೆ ಬ್ಲಾಗಿನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಆಮೇಲೆ ಔಟ್ಸೈಡ್ ಹೊರಗಡೆ ಹೋಗಿ ಏನಾದರೂ ತೊಗೊಂಬರೋದಿತ್ತು ಅಂದರೆ ತೊಗೊಂಡು ಬರ್ತೀನಿ. ಸೊ ಅದನ್ನೆಲ್ಲ ಶೇರ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಕೇಳಿದ್ರು ನನಗೆ, ಸೊ ಹಾಗೇನಿಲ್ವಲ್ಲ ಅಂತ ಹೇಳಿ ಹೇಳಿದೆ. ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳು ಮಲ್ಕೊಳ್ಳೋದೇ ಇಲ್ಲ. ಆಮೇಲೆ ಯಾಕೆ ಮಲ್ಕೊಳ್ಳಲ್ಲ, ಒಂದು 10 ನಿಮಿಷ ಮಲಗಿಸ್ತಿರ್ತೀವಿ, 10 ನಿಮಿಷ ಆದಮೇಲೆ ಎದ್ದು ಬಿಡ್ತಾರೆ. ಸೊ ಈ ಥರ ಯಾಕೆ ಮಾಡ್ತಾಯಿದ್ದಾರೆ? ಈಗ ನಾನು ಅದ್ರ ಬಗ್ಗೆ ಒಂದು ಚಿಕ್ಕ ಐಡಿಯಾ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಚಿಕ್ಕ ಮಕ್ಕಳು ಸ್ನಾನ ಮಾಡಿದ ತಕ್ಷಣ 10 ನಿಮಿಷ ಮಲ್ಕೊಳ್ಳೋದು ಅಥವಾ ಒಂದು 2 ನಿಮಿಷ ಮಲ್ಕೊಳ್ಳೋದು, ಆಮೇಲೆ ಎದ್ದು ಬಿಡೋದು. ತಾಯಿ ಜೊತೆ ಇದ್ಲು ಅಂದರೆ ಜಾಸ್ತಿ ಮಲ್ಕೊಳ್ತಾರೆ, ತಾಯಿ ಜೊತೆ ಇರಲಿಲ್ಲ ಅಂತಂದರೆ ಹಾಗೆ ಎದ್ದು ಬಂದ ತಕ್ಷಣ ಹಂಗೆ 10 ನಿಮಿಷ ಆಗಿರಲ್ಲ ಎದ್ದು ಬಿಡ್ತಾರೆ. ಸೊ ಈ ಥರ ಯಾಕೆ ಮಾಡ್ತಾರೆ ಮಕ್ಕಳು ಅಂತಂದರೆ, ಸೊ ನಾನಿವಾಗ ಅವರಿಗೆ 1 ಗಂಟೆಗೆ ಮಲಗಿಸಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 3 o'clock. ಎಷ್ಟು ಗಂಟೆ ಆಯಿತು? ಸೊ 2 ಅವರ್ಸ್ ಆಯಿತು ಮಲ್ಕೊಂಡು. ಯಾಕೆ ಅಂತಂದರೆ ನಾವು ಮಾಡುವಂತಹ ಬೇಸಿಕ್ಲಿ ಅವರಿಗೆ ಅದು ಪರ್ಫೆಕ್ಟ್ ಅಂತ ಅನ್ನಿಸ್ಬೇಕು. ಈಗ ಚಿಕ್ಕ ಮಕ್ಕಳು ಅಂದ್ಕೊಳ್ಳಿ, ಅವರಿಗೆ ಎಲ್ಲಿ ಮಲಗಿಸ್ತೀವಿ, ಎಲ್ಲಿ ಮಲ್ಕೋಬೇಕು ಅವರು, ಸೊ ಡಿಸ್ಟರ್ಬೆನ್ಸ್ ಆಗಬಾರ್ದು. ಆಮೇಲೆ ಹಾಸಿಗೆ ಚೆನ್ನಾಗಿರಬೇಕು, ಲೈಟಾಗಿ ಗಾಳಿ ಬರಬೇಕು, ವಿಂಡೋ ಇರುತ್ತಲ್ಲ ಅದು ಲೈಟಾಗಿ ತೆಗೆದು ಲೈಟಾಗಿ ಫ್ಯಾನ್ ಹಾಕಿ ಎಲ್ಲ ಕ್ಲೋಸ್ ಮಾಡಿ, ಆಮೇಲೆ ಕಂಪ್ಲೀಟಾಗಿ ಯಾವ ರೀತಿ ಇರಬೇಕು ಅಂದರೆ ಸ್ವಲ್ಪ ಕತ್ತಲು ಥರ ಇರಬೇಕು. ಆಮೇಲೆ ಸೈಡಿಗೆ ಚಿಕ್ಕ ಮಗು ಮಲಗಿಸ್ಬೇಕಾದ್ರೆ ಸೈಡಿಗೆ ಪಿಲ್ಲೋನ ಇಟ್ಟಿರಬೇಕು, ಯಾಕಂದರೆ ನೀವು ಮಲ್ಕೊಂಡಿರೋ ಥರ ಮಕ್ಕಳಿಗೆ ಫೀಲ್ ಆಗಬೇಕು. ಅದು ಅಲ್ಲದೆ ಆ ಹಾಸಿಗೆನ ಕಂಪ್ಲೀಟಾಗಿ ಹಚ್ಚಿಸ್ಬಿಡ್ತೀರ, ಅವಾಗ ಎದ್ದು ಬಿಡುತ್ತೆ. ಒಂದು ಲೈಟಾಗಿ ಒಂದು ಅಷ್ಟೊಂದು ವೇಟ್ ಇಲ್ಲದೆ ಇರುವಂಥ ಹಾಸಿಗೆನ ಅವರಿಗೆ ಹಚ್ಚಿಸ್ಬೇಕು. ಇದರಿಂದ ಏನಾಗುತ್ತಂದರೆ ಮಕ್ಕಳು ಒಂದು 2 ಅವರ್ಸ್ 1.5 ಅವರ್ ತನಕ ಮಲ್ಕೋತಾರೆ ಚಿಕ್ಕ ಮಕ್ಕಳು ಆದರೆ. ಇನ್ನು ದೊಡ್ಡವರಾದರೆ ಒಂದು 2 ಅವರ್ಸ್ 3 ಅವರ್ಸ್ ತನಕನೂ ಮಲ್ಕೋಬೋದು. ಹಾಗಾಗಿ ಸೊ ನಾನು ಯಾಕೆ ಈ ಥರ ಮಾಡ್ತಾಯಿದ್ದೀನಿ ಅಂತಂದರೆ, ಚೆನ್ನಾಗಿ ಮಕ್ಕಳು ನಿದ್ದೆ ಮಾಡಿದ್ರೆ ಫುಲ್ ಡೇ ಚೆನ್ನಾಗಿರ್ತಾರೆ. ಮೈಂಡ್ ಆಗಿರ್ಬೋದು, ಅವರ ಮೆಂಟಲಿ ಆಗಿರ್ಬೋದು, ಸೊ ಅವ್ರದ್ದು ಆ್ಯಕ್ಟಿವಿಟೀಸ್ ಆಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಈಗ ಮಲಗಿಸ್ ಬರ್ತೀರಾ, ಅದಾದಮೇಲೆ ಹಾಗೆ ಎದ್ದು ಬಿಟ್ಬಿಡ್ತಾರೆ ಮಕ್ಕಳು.
ಅಲ್ಲಿ ಏನಾಗುತ್ತೆ ಅಂದರೆ ಫುಲ್ ಡೇ ಅವ್ರನ್ನ ನಾವು ತೊಗೊಂಡಾಗೇ ಆಗುತ್ತೆ, ಅವ್ರಿಗೂ ಕೂಡ ನಿದ್ದೆ ಆಗಲ್ಲ, ನಮಗೂ ಕೂಡ ಯಾವುದೇ ರೀತಿಯಾದಂಥ ವರ್ಕ್ ಆಗಲ್ಲ, ಯಾವುದು ಕೆಲಸ ಆಗಲ್ಲ. ಹಾಗಾಗಿ ಮಕ್ಕಳ ಮೇಲೆ ನಾವೇನು ಮಾಡ್ತೀವಿ, ಸಿಡಿಮಿಡಿ ಅನ್ಕೋತಿರ್ತೀವಿ, ಯಾರೂ ತೊಗೊಳಲ್ಲ, ಫುಲ್ ಡೇ ಮಲ್ಕೊಳ್ಳೋದೇ ಇಲ್ಲ, ಸೊ 10 ನಿಮಿಷ ಮಲ್ಕೊಂಡ್ಬಿಡ್ತಾರೆ, ಈ ಥರ ಎಲ್ಲ ಹೇಳ್ತಾ ಇರ್ತೀವಿ. ಆದರೆ ಬೇಸಿಕ್ಲಿ ನಾವು ಈ ಥರ ಏನಾದರೂ ಮಾಡಿದಾಗ ಅವರು ಕಂಪ್ಲೀಟಾಗಿ ನಿದ್ದೆನ ಮಾಡ್ತಾರೆ. ಸೊ ನನಗೂ ಕೂಡ ಒಬ್ಬರು ಕೇಳಿದರು, ಏನಿಲ್ಲ ಅಕ್ಕ, ಒಂದು 10 ನಿಮಿಷ ಆಗಲ್ಲ ಎದ್ದು ಬಿಡ್ತಾಳೆ, ಮಲ್ಕೊಳ್ಳೋದೇ ಇಲ್ಲ. ಸೊ ಅಂಥವರಿಗಾಗಿ ಒಂದು ಚಿಕ್ಕದಾಗಿ ಒಂದು ಐಡಿಯಾನ ಶೇರ್ ಮಾಡಿದ್ದೀನಿ ಅಷ್ಟೇ. ಸೊ ಇವಾಗ ನಾನು ಯಾಕೆ ತೋರಿಸ್ದೆ ಅಂತಂದರೆ, ದೊಡ್ಡವರಾದ್ರೂ ಕೂಡ ಒಂದು 2 ಅವರ್ಸ್ ಆಯಿತು ಅವ್ರು ಮಲ್ಕೊಂಡು, ಏನಿಲ್ಲ, ಎಲ್ಲ ವಿಂಡೋಸ್ ಕ್ಲೋಸ್ ಮಾಡಿ ಲೈಟಾಗಿ ಫ್ಯಾನ್ ಹಾಕಿ ಆಮೇಲೆ ಕತ್ತಲ ಥರ ಮಾಡಿ ಒಂದು ವಿಂಡೋ ಮಾತ್ರ, ಎಲ್ಲಿ ಗಾಳಿ ಬರುತ್ತೋ ಆ ವಿಂಡೋ ಮಾತ್ರ ನಾನು ಓಪನ್ ಮಾಡಿದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಅವರು ಕಂಪ್ಲೀಟಾಗಿ ನಿದ್ದೆ ಆದಮೇಲೆ ಚೆನ್ನಾಗಿರ್ತಾರೆ. ಸೊ ಅದಕ್ಕೋಸ್ಕರ ಶೇರ್ ಮಾಡಿದೆ. ಸೊ ಇವಾಗ ಅಡುಗೆ ಅಂತೂ ಆಯಿತು, ನಾನು ಸ್ವಲ್ಪ ಊಟ ಮುಗಿಸ್ಕೊಂಡು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವಾಗ 9:30ಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಇವತ್ತು ಅರ್ಶಿನ ಶಾಸ್ತ್ರ ಇತ್ತು, ಹೋಗಬೇಕು ಅಂತ ಅಂದ್ಕೊಂಡಿದ್ನಲ್ವ, ಸೊ ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಇವಾಗ ಟೈಮ್ ಎಷ್ಟು ಹೋಗಿ ನೋಡಿ, 9:30 ಆಗ್ತಾಯಿದೆ. ಸೊ 9:30ಯಿಂದ ಈಗ ಅರ್ಶಿನ ಶಾಸ್ತ್ರ, ಅದರಲ್ಲೂ ಸ್ವಲ್ಪ ದೂರ ಇದೆ, ಮಕ್ಕಳು ಬೇರೆ ಇದ್ದಾರೆ. ಸೊ ಅವ್ರನ್ನ ಬಿಟ್ಟು ಹೋಗೋಕ್ಕಾಗಲ್ಲ, ಕರ್ಕೊಂಡು ಕೂಡ ಹೋಗೋಕ್ಕಾಗಲ್ಲ. ಸೊ ಈಗ ಒಂದು ಹಾಫ್ ಆ್ಯನ್ ಅವರಲ್ಲಿ ಮಲ್ಕೊಂಡ್ಬಿಡ್ತಾರೆ. ಇನ್ನು ಅಲ್ಲಿಗೆ ಹೋಗಿ ನಾನು ಶಾಸ್ತ್ರ ಮುಗಿಸ್ಕೊಂಡು ಮನೆಗೆ ಬರಬೇಕು ಅಂದರೆ 12 ಆಗ್ಬೋದು ಮೋಸ್ಟ್ಲಿ. ನಾಳೆ ಮದುವೆ ಇದೆ ಅಂದರೆ ಸೊ ಇವತ್ತು ಫುಲ್ ಡೇ ಕೆಲಸ ಇರುತ್ತೆ, ಆಮೇಲೆ ತುಂಬ ಬ್ಯುಸಿ ಇರ್ತಾರೆ. ಅವ್ರನ್ನ ಇವ್ರನ್ನ ಎಲ್ಲಿ ಮಲಗಿಸೋದು? ಸೊ ಹಾಗಾಗಿ ಅದರಲ್ಲೂ ಕಲ್ಯಾಣ ಮಂಟಪದಲ್ಲಿ ಇಟ್ಟಿದ್ದಾರೆ. ಸೊ ಹಾಗಾಗಿ ನನಗೆ ಹೋಗೋಕ್ಕಾಗಲಿಲ್ಲ. ಬಟ್ ಆದರೆ ಮತ್ತು ನಾಳೆ ಮದುವೆಗೆ ಹೋಗಬೇಕು ಅಂದರೆ, ಬಟ್ ಇವತ್ತು ಚೆನ್ನಾಗಿ ನಿದ್ದೆ ಮಾಡಬೇಕು. ನಿದ್ದೆ ಮಾಡಿದ್ರೆ ನಾಳೆ ಮದುವೆ ಹೋಗೋದಕ್ಕೆ ತುಂಬ ಈಸಿ ಆಗೋದು. ಸೊ ಹಾಗಾಗಿ ನಾನು ಇವತ್ತು ಹೋಗಬೇಕು ಅಂತ ಅಂದ್ಕೊಂಡೆ. ಬಿಫೋರ್ ಅಂತಂದರೆ ಎಷ್ಟು ಗಂಟೆಗೆ, 6 ಓ ಕ್ಲಾಕಿಗೆ ಮಾಡಿದರೆ ಒಂದು 1.5 ಅವರ್ನಲ್ಲಿ ಮಾಡಿಕೊಂಡು ಮನೆಗೆ ಬರ್ಬೋದಾಗಿತ್ತು. ಬಟ್ ಹೋಗಲಿಲ್ಲ. ಸೊ ಇವರನ್ನು ನೋಡ್ಕೋಬೇಕಲ್ಲ, ಇಲ್ಲಿ ಯಾರೂ ಇಲ್ಲ, ನಾನೇ ನೋಡ್ಕೋಬೇಕು. ಇಲ್ಲದೆ ಹೋದರೆ ನಾನು ಹೋಗಿ ಅಲ್ಲಿ ಹೋದ್ನಂತಂದರೆ ನಮ್ಮ ಯಜಮಾನ್ರು ನೋಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಅವ್ರು ಹೋಗಿದ್ದಾರೆ, ನಾನು ಹೋಗಿಲ್ಲ. ಸೊ ಅವ್ರು ಈ ಸದ್ಯಕ್ಕೂ ಕೂಡ ಅವರು ಫಂಕ್ಷನಲ್ಲೇ ಇದ್ದಾರೆ. ಸೊ ಕಾಲ್ ಮಾಡಿದ್ರು, ಇವಾಗ ಜಸ್ಟ್ ಹೆಣ್ಮಕ್ಳು ಬಂದರು. ಇವಾಗ ಟೈಮ್ ಬಂದುಬಿಟ್ಟು 9:30 ಆಗ್ತಾಯಿದೆ. ಇನ್ನು ನೀನು ಬಂದು ಮಕ್ಕಳನ್ನ ಕರ್ಕೊಂಡು ಅವ್ರನ್ನ ಎಲ್ಲಿ ಮಲಗಿಸೋದು? ಆಮೇಲೆ ಇಂಥ ಫಂಕ್ಷನಲ್ಲಿ ಮಕ್ಕಳು ತುಂಬಾ ಗಲಾಟೆ ಮಾಡ್ತಿರ್ತಾರೆ, ಅಳ್ತಾರೆ. ಸೊ ಏನೋ ಗೊತ್ತಿಲ್ಲ, ಫಂಕ್ಷನಲ್ಲಿ ಮಕ್ಕಳು ಜಾಸ್ತಿ ಕಿರಿಕಿರಿ ಮಾಡೋದಂತೂ ಜಾಸ್ತಿ, ಅವ್ರನ್ನ ನಿಭಾಯಿಸೋದಾಗಲ್ಲ. ಸೊ ನೀ ಈ ಕಡೆ ಯಾವಾಗ ಫಂಕ್ಷನ್ ಮಾಡ್ತೀಯ, ಆಮೇಲೆ ಸುಮ್ಮನೆ ಆರಾಮ್ಸೆ ಆಗಿದ್ಬಿಡು, ನಾಳೆ ಬೆಳಿಗ್ಗೆ ಫಂಕ್ಷನ್ ಇರುತ್ತಲ್ವ, ಸೊ ಆವಾಗ ಬರೋದು ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗಾಗಿ ನಾನು ಇವಾಗ ರೈಸಿಗೆ ಇಟ್ಕೊಂಡಿದ್ದೀನಿ, ಅಡುಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಇವತ್ತು ಒಂದು ಪ್ಲ್ಯಾನಿಂಗ್ ಇತ್ತು, ಹೊರಗಡೆ ಔಟ್ಸೈಡ್ ಇವತ್ತು ಊಟ ಮಾಡಿಸ್ಕೊಂಡು ಊಟ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ. ಬಟ್ ಇವತ್ತು ಆಗಲಿಲ್ಲ.
ಬಟ್ ಪರವಾಗಿಲ್ಲ. ಸೊ ಇವಾಗ ನಾನು ರೈಸಿಗೆ ಇಟ್ಕೊಂಡಿದ್ದೀನಿ. ಇನ್ನು ಅಡುಗೆ ಆದಮೇಲೆ ಊಟ ಮಾಡಿ ಮಲ್ಕೊಂಬಿಡ್ತೀನಿ. ಯಾಕಂದರೆ ನಾನು ಎಷ್ಟು ಬೇಗ ಮಲ್ಕೋತೀನೋ ನಾಳೆ ಅಷ್ಟು ಬೇಗ ಎದ್ದು ಕೆಲಸ ಮಾಡ್ತೀನಿ. ಸೊ ಇವತ್ತು ಬೆಳಗ್ಗೆ ನಾನು ಒಂದು ದೊಡ್ಡದು ಓಲೆ ಹಾಕ್ಕೊಂಬಿಟ್ಟಿದ್ದೆ, ಅದು ಕಿವಿ ತುಂಬ ಪೇನ್ ಆಗ್ತಾಯಿತ್ತು. ಹಾಗಾಗಿ ಸೊ ಎತ್ತಿ ಇಟ್ಟಿದ್ದೀನಿ. ಜಾಸ್ತಿ ಮನೇಲಿ ಇರಬೇಕಾದ್ರೆ ಫುಲ್ ನಾನು ಈ ಥರ ಏನು ಹಾಕ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಒಂದು ಬ್ಯಾಂಗಲ್ಸ್, ಆಮೇಲೆ ಇಯರಿಂಗ್ಸ್ ಸ್ವಲ್ಪ ಕಡಿಮೆನೇ. ಏನೋ ವಿಡಿಯೋ ಮಾಡ್ಕೋಬೇಕು ಅಂದಾಗ ಮಾತ್ರ ಒಂದು ಲೈಟ್ ಚಿಕ್ಕ ಚಿಕ್ಕದು ಹಾಕ್ಕೊಂಡಿರ್ತೀನಿ ಅಷ್ಟೇ. ಸೊ ಎಷ್ಟು ಸಿಂಪಲ್ ಆಗಿರ್ತೀನೋ ಅಷ್ಟು ಹೆಲ್ದಿಯಾಗಿರ್ತೀನಿ, ಅದಕ್ಕೋಸ್ಕರ. ಸೊ ನೋಡಿ, ನಾನು ನಿನ್ನೆ ಅವ್ರು ಬಳೆ ಹಾಕಿದ್ರು, ಬಳೆ ಕೂಡ ಬಿಚ್ಚಿಟ್ಟಿದ್ದೀನಿ. ಆ್ಯಕ್ಚುಲಿ ಬಳೆ ಜಾಸ್ತಿ ಹಾಕ್ಕೊಂಡು ಮನೇಲಿ ತಿರುಗಾಡಿದ್ರೆ ಲಕ್ಷ್ಮಿ ಬರ್ತಾಳೆ, ಆಮೇಲೆ ಪಾಸಿಟಿವ್ ಥಿಂಗ್ಸ್ ಬರುತ್ತೆ, ನೆಗೆಟಿವ್ ಥಿಂಗ್ಸ್ ಎಲ್ಲ ಔಟ್ ಹೋಗುತ್ತೆ ಅಂತ ಹೇಳಿ ಕೇಳ್ಪಟ್ಟಿದ್ದೀವಿ. ಬಟ್ ಏನಾಗುತ್ತೆ ಅಂದರೆ ನಮಗೊಂದೊಂದು ಸರಿ ಇರಿಟೇಟ್ ಆಗಿಬಿಡುತ್ತೆ. ಯಾಕಂದರೆ ಡೈಲಿ ಹಾಕ್ಕೊಳ್ತಾ ಇದ್ವಿ ಅಂದರೆ ಅದೇನೂ ಆಗಲ್ಲ, ರೇರು ಯಾವಾಗಾರ ಒಂದು ಸರಿ ಹಾಕ್ಕೊಳ್ಳೋರಾದರೆ. ಬಟ್ ಈ ಥರ ಆಗುತ್ತೆ ನೋಡಿ. ಸೊ ಇಲ್ಲಿ ಮಕ್ಕಳು ಬೇರೆ ಆಟ ಆಡ್ತಾ ಇದ್ದಾರೆ ಇವಾಗ. ಅವರಿಗೆ ಇವತ್ತು ಫುಲ್ ಡೇ ಏನಂತಂದರೆ ಆಟ ಆಡೋದಕ್ಕೆ ಇವತ್ತು ಟೈಮ್ ಕೊಟ್ಟಾಗಿದೆ. ಸೊ ನಾವಾಗ ರೆಸ್ಟ್ ಮಾಡಿದೆ, ಹಿಂಗೆ ಇಟ್ಕೊಂಡು ಬಳೆ ಹಾಕ್ಕೊಂಡು ಹಿಂಗೆ ಇಟ್ಕೊಂಡು ಮಕ್ಕೊಂಬಿಟ್ಟಿದ್ದೀನಿ.
ಅಲ್ಲೊಂದು ಬಾಂಬ್ ಅದ,
ಅದು ಫುಲ್ ಇಲ್ಲೆಲ್ಲ ಮೂಡ್ಬಿಟ್ಟಿದೆ ನೋಡಿ ಬಳೆದು.
ಇಲ್ಲೆರಡು ಬಾಂಬ್ ಅವ.
ಅಷ್ಟು ಬಳೆ ಇನ್ನೂ ಡಾರ್ಕ್ ಆಗಿತ್ತು, ಬಟ್ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಅದು ಸ್ವಲ್ಪ ಒಂದು ಪೊಸಿಷನ್ಗೆ ಬಂದುಬಿಟ್ಟಿತ್ತು.
ಅದು ಕರೆಂಟ್ ಖರಾಬಾಯ್ತು. ಪಾಕಿಸ್ತಾನ ಬಂತು ಹೊಡೆದಕ್ಕೆ ಮತ್ತೆ ಅಲ್ಲಿ
ಪೋ ಸಾಕಪ್ಪು, ಆಟ ಸಾಕು, ಊಟ ಮುಗಿಸ್ಕೊಂಡು ಮಲ್ಕೊಂಬಿಡು. ಒಂದು ಹಾಫ್ ಆ್ಯನ್ ಅವರ್ ಓದಬೇಕಿಲ್ಲ ಪ್ರಶ್ನೋತ್ತರ, ನಾಳೆ ಭೀ ಆಗಲ್ಲ, ನಾಡ್ದು ಸ್ಟಾರ್ಟು. ಎತ್ತಿಡು ನಡಿ, ಎತ್ತಿಡು.
ತಡಿ, ಇದು ಬರ್ತೀನಿ.
ಏನು
ಇಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ಬಿತ್ತು.
ಫುಲ್ ಡೇ ಆಟ ಆಡಿದಾಳೆ ಅಂದ್ರೂ ಅವಳಿಗೆ ಆಟ ಆಡೋದು ಅಂದರೆ ತುಂಬ ಇಷ್ಟ. ಸೊ ಇವಾಗ ರೈಸಿಗೆ ಇಟ್ಕೊಂಡಿದ್ದೀನಿ ಇಲ್ಲಿ. ಸ್ವಲ್ಪ ರೈಸು, ತುಪ್ಪ, ಆಮೇಲೆ ಹಿಂಡಿ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಈ ಚಳಿಗೆ ಬಿಸಿ ಬಿಸಿದು ಅಡುಗೆ ಇದ್ದರೆ ತುಂಬ ಇಷ್ಟ. ಹಾಗಾಗಿ ಸೊ ಇವಾಗ ಅಡುಗೆ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ನಿದ್ದೆ ಮಾಡಿಬಿಡ್ತೀನಿ, ಯಾಕಂದರೆ ತುಂಬ ಸುಸ್ತಾಗ್ತಾಯಿದೆ. ಸೊ ಕಣ್ಣು ನೋಡಿ, ಆ್ಯಕ್ಚುಲಿ ನನಗೆ ತುಂಬ ಟಯರ್ಡ್ ಆಯಿತು ಅಂದರೆ ಕಣ್ಣು ಇಷ್ಟು ದಪ್ಪ ದಪ್ಪ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಬೇಕು, ಮಲ್ಕೊಂಬಿಡ್ಬೇಕು ಹೋಗೀಗ. ಸೊ ಎಷ್ಟೊತ್ತನ ನಿನ್ನೆ ನಮ್ಮ ಮೈದನ ಹೆಂಡತಿ ಫೋನ್ ಮಾಡಿದ್ಲು, ನಾಳೆ Birthday ಇದೆ ಬನ್ನಿ ಅಂತ ಹೇಳ್ಬಿಟ್ಟು. ಅವಳ ಜೊತೆ ಮಾತಾಡಿದೆ ಎಷ್ಟೊತ್ತನ. Birthday ಅಂದರೆ ನಾಳೆ ಮದುವೆ ಮುಗಿಸ್ಕೊಂಡು ಹೋಗಬೇಕು ಅಂದರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡಬೇಕಿನ್ನು. ಸೊ ಗಾಯ್ಸ್, ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಹೊಸ ವಿಡಿಯೋನೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.